ShivaShakthi Pyramid Dhyana Mandirದಲ್ಲಿ ಎಲ್ಲ ನನ್ನ ಆತ್ಮ ಬಂಧುಗಳಿಗೆ ಸ್ವಾಗತವನ್ನು ಕೋರುತ್ತಾ, ಪ್ರಪ್ರಥಮವಾಗಿ ನಮ್ಮೆಲ್ಲರ ಗುರುಗಳಾದಂಥ ಪತ್ರೀಜಿ ಗುರುಗಳಿಗೆ ಆತ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಮ್ಮೆಲ್ಲರ ರಕ್ಷಾ ಕವಚವಾಗಿರುವ ಮಹಾ ಅವತಾರ್ ಬಾಬಾಜಿಯವರಿಗೆ ಆತ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನನ್ನ ಎಲ್ಲ ಜನ್ಮದ ಈ ಜನ್ಮದ ಗುರುಗಳಿಗೆ ಆತ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನನ್ನ ತಂದೆ ತಾಯಿಗಳಿಗೂ ನಿಮ್ಮ ತಂದೆ ತಾಯಿಗಳಿಗೂ ಆತ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮಾಸ್ಟರ್ಸ್, ಇವತ್ತಿನ ಸ್ವಾಧ್ಯಾಯವನ್ನ ನಾವು ಮುಂದುವರ್ಸ್ಕೊಂಡು ಹೋಗೋಣ. ನಾವು ಇಲ್ಲಿವರೆಗೂ ಬಾಬಾಜಿಯವರ ಲಾಸ್ಟ್ ಇದರಲ್ಲಿ ಬಾಬಾಜಿಯವರ ಆತ್ಮದ ಕಾರ್ಯ, ಅವರು ಲೈಟ್ ವರ್ಕರ್ ಆಗಿ ಹೇಗೆ ಸ್ಟಾರ್ಟ್ ಮಾಡಿದ್ರು ಅಂತ ಕೆಲವೊಂದು ದೃಶ್ಯಾವಳಿಗಳನ್ನ, ಕೆಲವೊಂದು ಕತೆಗಳನ್ನ ನಮ್ಗೆ ಬಾಬಾಜಿಯವರು ತಿಳಿಸ್ಕೊಟ್ಟಿದ್ದಾರೆ. ಈಗ ಅದರ ಮುಂದಿನ ಭಾಗ ಅಂದ್ರೆ ಗುಹೆಯ ಸಾಹಸಗಳು ಎಂಬ ಶೀರ್ಷಿಕೆಯಲ್ಲಿ ನಾವೆಲ್ಲ ನೋಡ್ತಾ ಹೋಗೋಣ ಮಾಸ್ಟರ್ಸ್. ಸೊ ಈಗ ಬಾಬಾಜಿಯವರ ಗುಹೆಯ ಸಾಹಸ ಭಾಗವನ್ನ ನೋಡೋಣ. ನಿಮ್ಮ ಜೀವನವು ನಮ್ಮನ್ನು ಅನೇಕ ಸಾಹಸಗಳಲ್ಲಿ ತೊಡಗಿಸುತ್ತದೆ. ಆದರೆ ಕೆಲವು ಸಾಹಸಗಳು ನಿಮ್ಮ ಆತ್ಮದ ಮೇಲೆ ಎಂದೂ ಅಳಿಯದ ಗುರುತಿನಂತೆ ಉಳಿದು ಹೋಗುತ್ತವೆ. ನನ್ನ ಇಂಥ ಅನುಭವಗಳನ್ನು ನಿಮ್ಮೊಡನೆ ಹಂಚಿಕೊಳ್ಳಿ ಬಾಬಾಜಿ ನನಗೆ ಹೇಳಿದರು. ಪಲ್ಲವಿಯವರಿಗೆ ಬಾಬಾಜಿಯವರು ಹೇಳಿದರು. ಆಗ ಪಲ್ಲವಿ ಹೇಳ್ತಾರೆ, ಒಂದು ಸಾರಿ ನಾನು ದೆಹಲಿಯ ತಂಡದ ಜೊತೆ ಬಾಬಾಜಿ ಗುಹೆಗೆ ಪ್ರವಾಸಕ್ಕೆ ಹೋಗಿದ್ದೆ. ಡೆಲ್ಲಿಯ ಯುವ ಮಾಸ್ಟರ್ಸ್ಗಳು ದ್ವಾರಹಾಟದಲ್ಲಿ ಸರಪಳಿಯ ಧ್ಯಾನದಲ್ಲಿ ಕುಳಿತರು. ಆಗ ನನಗೊಂದು ಅನುಭವ ಆಯಿತು. ಅದರಲ್ಲಿ ನಾನು ಒಂದು ಬೃಹತ್ತಾದ ಚಕ್ರವನ್ನು ನೋಡಿದೆ. ಆ ಚಕ್ರಕ್ಕೆ ಮೂರು ಭಾಗಗಳಿದ್ದವು. ಆ ಮೂರು ಭಾಗಗಳಲ್ಲಿ ಎರಡು ಭಾಗಗಳನ್ನು ಅನುಕ್ರಮವಾಗಿ ಬಾಬಾಜಿ ಮತ್ತು ಪತ್ರಿಯವರು ಹಿಡಿದುಕೊಂಡಿದ್ದರು. ಬಾಬಾಜಿಯವರು ಗುಹೆಯನ್ನು ನೋಡಲು ಬಂದ ಎಲ್ಲ ದೈವಿಕ ಮಾಸ್ಟರ್ಸ್ಗಳ ಕೈಗಳು ಆ ಚಕ್ರದ ಮೂರನೆಯ ಭಾಗವನ್ನು ಹಿಡಿದಿದ್ದವು. ಈ ದೃಶ್ಯದಲ್ಲಿ ಭೂಮಿಯ ಮೇಲೆ ಚೈತನ್ಯ ಶಕ್ತಿ ಹರಿವಿನಲ್ಲಿ ಮಾಸ್ಟರ್ಸ್ಗಳ ಪಾಲು ಕೊಡುಗೆ ಎಷ್ಟು ಇದೆ ಎಂಬುದನ್ನು ಅವರ ಕೈಗಳು ಸೂಚಿಸುತ್ತಿದ್ದವು. ನೋಡಿ ಮಾಸ್ಟರ್ಸ್, ಎಷ್ಟು ಚೆನ್ನಾಗಿ ಹೇಳಿದಾರೆ ಅಂದ್ರೆ, ಪಲ್ಲವಿಯವರು ಒಂದ್ಸರಿ ಗುಹೆಗೆ ಹೋಗಿದ್ರು ಬಾಬಾಜಿ ಕೇವ್ಗೆ. ಕೆಲವೊಂದು ಯಂಗ್ಸ್ಟರ್ಸ್ ನ ಕರ್ಕೊಂಡು ಹೋದಾಗ ಅಲ್ಲಿ ಅವರೆಲ್ಲ ಧ್ಯಾನಕ್ಕೆ ಕೂತ್ಕೊಂಡಿದ್ರು. ಅವಾಗ ಅವ್ರಿಗೊಂದು ವಿಷನ್ ಬರುತ್ತೆ, ಏನಂದ್ರೆ ಒಂದು ದೊಡ್ಡದಾದಂತ ಚಕ್ರ ಕಾಣಿಸತ್ತೆ. ಆ ಚಕ್ರವನ್ನ ಕ್ರಮವಾಗಿ ಅಂತ ಹೇಳ್ತಾರೆ, ಒಂದ್ ಕಡೆ ಬಾಬಾಜಿಯವರು, ಒಂದ್ ಕಡೆ ಪತ್ರೀಜಿ ಗುರುಗಳು ಹಿಡ್ಕೊಂಡಿದ್ರು, ಉಳಿದೆಲ್ಲವನ್ನು ದೈವಿಕ ಮಾಸ್ಟರ್ಸ್, ಯಾರು ಮಾಸ್ಟರ್ಸ್ ಇದ್ರು ಅವರೆಲ್ಲ ಹಿಡ್ಕೊಂಡಿದ್ರು. ಇದರಿಂದನೇ ಗೊತ್ತಾಗತ್ತೆ ಮಾಸ್ಟರ್ಸ್ಗಳ ಕೊಡುಗೆನು ಎಷ್ಟು ಇರತ್ತೆ ಈ ಭೂಮಿಗೆ ಚೈತನ್ಯವನ್ನ ತರಲು ಅಂತ ಹೇಳ್ತಾ ಇದ್ದಾರೆ ಮಾಸ್ಟರ್ಸ್. ಈಗ ದೃಶ್ಯ ಬದಲಾಯಿತು. ಬಾಬಾಜಿ ಮತ್ತು ನಾನು ಎದುರು ಬದರಾಗಿ ಕುಳಿತಿದ್ದೆವು. ನನ್ನ ಸುತ್ತಮುತ್ತಲಿನ ಜನರೆಲ್ಲ ಆಳವಾದ ಧ್ಯಾನದಲ್ಲಿ ಮುಳುಗಿದ್ದರು. ಅವರು ಸೂಕ್ಷ್ಮ ಶರೀರಗಳು ದೇಹದಿಂದ ಬಿಡುಗಡೆ ಹೊಂದಿ ಬಾಬಾಜಿಯವರ ಕೂದಲುಗಳನ್ನು ಸೇರಿದವು.
ಅವರು ತಮ್ಮ ಕೂದಲಿನಿಂದ ಒಂದು ತುರುಬನ್ನು ಕಟ್ಟಿ ಹೇಳಿದರು, ನಾಳೆ ಗುಹೆಗೆ ಬಂದು ಧ್ಯಾನವನ್ನು ಮಾಡು, ಆಗ ನಾನು ಈ ಆತ್ಮಗಳನ್ನು ಹಿಂದಕ್ಕೆ ವಾಪಸ್ ಕಳಿಸುತ್ತೇನೆ, ಅಲ್ಲಿವರೆಗೂ ಅವು ನನ್ನ ಜೊತೆಯೇ ಇರಲಿ ಅಂತ ಹೇಳ್ತಾರಂತೆ ನೋಡಿ ಮಾಸ್ಟರ್ಸ್ ಬಾಬಾಜಿಯವರು. ನೋಡಿ, ಅಂದ್ರೆ ಈಗ ಒಂದು ವೀಲ್ ಹಿಡಿದಿದ್ವಿ ಅಂತ ಹೇಳಿದ್ರಲ್ವಾ, ಅದ್ರದ್ದು ಪಿಕ್ಚರ್ ಈ ತರ ಇದೆ ಮಾಸ್ಟರ್ಸ್, ನಿಮ್ಗೆಲ್ಲರಿಗೂ ಕಾಣಿಸ್ಬೋದು. ಇಲ್ಲಿ ಒಂದ್ ಕಡೆ ಬಾಬಾಜಿಯವರು, ಒಂದ್ ಕಡೆ ಪತ್ರೀಜಿ ಗುರುಗಳು, ಇನ್ನೊಂದ್ ಕಡೆ ಎಲ್ಲಾ ದೈವಿಕ ಮಾಸ್ಟರ್ಸ್ಗಳು ಯಾರ್ಯಾರು ಆ ಇದಕ್ಕೆ ಹೋಗಿದ್ರು ಆಗ ಗುಹೆಗೆ ಅವರೆಲ್ಲ ಕಾಣಿಸ್ತಾ ಇದೆ ಎಲ್ಲ ಮಾಸ್ಟರ್ಸ್? ಓಕೆ. ಸೊ ಈ ತರ ಆಯ್ತು. ಆಗ ಆ ಎಲ್ಲ ಚೈತನ್ಯಗಳು ಒಂದು ಆತ್ಮಗಳು ಬಾಬಾಜಿಯ ಕೂದಲುಗಳನ್ನು ಸೇರ್ಕೊಂಡು ಅವಾಗ ಬಾಬಾಜಿ ಏನ್ ಮಾಡಿದ್ರು, ಆ ಕೂದಲನ್ನ ತುರುಬ ತರ ಕಟ್ಕೊಂಡ್ಬಿಟ್ಟು, ನಾಳೆ ಬಾ, ನಿಮ್ನೆಲ್ಲ ನಾನು ವಾಪಸ್ ಕಳಿಸ್ತೀನಿ, ನಾಳೆ ಬಂದು ಈ ಗುಹೆಯಲ್ಲಿ ಧ್ಯಾನ ಮಾಡಿ ಅಂತ ಹೇಳಿದ್ರು ಮಾಸ್ಟರ್ಸ್. ಮರುದಿನ ಮುಂಜಾನೆ ನಾವು ಕುಕುಚಿನಕ್ಕೆ ಹೊರಟಿದ್ದೆವು. ಗುಹೆಯನ್ನು ತಲುಪಲು ನಮಗೆ 2 ಗಂಟೆ ತಗುಲಿತು. ನಾವು ಮತ್ತೊಮ್ಮೆ ಸರಪಳಿ ಧ್ಯಾನದಲ್ಲಿ ಕುಳಿತುಕೊಂಡೆವು. ಅದ್ಭುತವಾದ ದಿವ್ಯವಾದ ಚೈತನ್ಯವು ನಮ್ಮೊಳಗೆ ಹರಿದು ಬರುತ್ತಿರುವುದು ಅನುಭವ ನನಗೆ ಆಯಿತು. ಮೊದಲಿಗೆ ನನಗೆ ಕಂಡ ದೃಶ್ಯದಲ್ಲಿ ಚಕ್ರವು ಮತ್ತೆ ಕಾಣಿಸಿತು. ಈಗ ಅದು ನಾವು ಧ್ಯಾನಕ್ಕೆ ಕುಳಿತುಕೊಂಡ ವೃತ್ತಾಕಾರ ಮಧ್ಯದಲ್ಲಿತ್ತು. ಚಕ್ರ ಮತ್ತೊಮ್ಮೆ ಪ್ರತ್ಯಕ್ಷವಾದಾಗ ಅದರ ಕೆಳಗೆ ಪ್ರವಾಹದಂತೆ ಏನೋ ಒಂದು ಗೊಂದಲ ಇದ್ದಂತೆ ಅನಿಸಿತು. ಆ ದೃಶ್ಯ ನನ್ನನ್ನು ಇನ್ನೂ ಆಳಕ್ಕೆ ಒಯ್ದಾಡಿದಾಗ ಈ ಹಂತವು ಪ್ರವಾಹ ಬೇರೇನೂ ಅಲ್ಲ, ಅದು ಗುಹೆಯ ಕೆಳಗೆ ರಚನೆಯಾಗಿರುತ್ತಿರುವ ನಕ್ಷತ್ರದ ಪುಂಜ ಎಂದು ಅರ್ಥವಾಯಿತು. ಬಹುಶಃ ನಾವು ಮಾಡುತ್ತಿರುವ ಚೈತನ್ಯದ ಕಾರ್ಯವು ಈ ಹೊಸ ನಕ್ಷತ್ರ ಪುಂಜವನ್ನು ಬ್ರಹ್ಮಾಂಡದಲ್ಲಿ ಬಿಡುಗಡೆ ಮಾಡಿರಬಹುದು ಅಂತ ಅನಿಸ್ತಂತೆ ಮಾಸ್ಟರ್ಸ್. ಮತ್ತೆ ಅವರು ನೆಕ್ಸ್ಟ್ ಡೇ ಬಾಬಾಜಿ ಕೇವ್ ಹೋದಾಗ ಮತ್ತೆ ನಿನ್ನ ಹಿಂದಿನ ದಿವಸ ಏನು ಕಾಣಿಸಿತ್ತು, ಒಂದು ಚಕ್ರ ಮತ್ತೆ ಕಾಣಿಸ್ತು, ಆದ್ರೆ ಅದೊಂಥರ ಡಿಫ್ರೆಂಟ್ ಆಗಿತ್ತು. ಇದೇನೋ ಇದೆಯಲ್ಲಪ್ಪ ಇದು ಅಂತ ಅವ್ರಿಗೆ ಗೊಂದಲವಾದಾಗ ಅವ್ರಿಗೆ ಅನಿಸ್ತಂತೆ ಬಾಬಾಜಿ ಕೇವ್ ಕೆಳಗಡೆ ಒಂದು ಬೇರೆ ಏನಲ್ಲ, ಬಾಬಾಜಿ ಕೇವ್ ಕೆಳಗಡೆನೆ ಒಂದು ನಕ್ಷತ್ರ ಪುಂಜ ಏರ್ಪಟ್ಟಿತ್ತು. ಅದು ಆ ನಕ್ಷತ್ರ ಪುಂಜದಲ್ಲಿ ಹೊಸ ಚೈತನ್ಯ ಕಾರ್ಯ ನಡೀತಾ ಇದೆ, ಈ ನಕ್ಷತ್ರ ಪುಂಜದ ಜೊತೆ ಈ ಬ್ರಹ್ಮಾಂಡ ಬಿಡುಗಡೆ ಮಾಡ್ತಾ ಇದೆ ಅಂತ ಅನಿಸ್ತಂತೆ ಮಾಸ್ಟರ್ಸ್. ಆ ಒಂದು ದೃಶ್ಯವನ್ನ ಈ ತರ ತೋರಿಸಿದ್ದಾರೆ ನೋಡಿ ಮಾಸ್ಟರ್ಸ್. ಆಗ್ಲೇ ನೋಡಿದ್ವಲ್ಲ, ಅದು ಒಂಥರ ಇದು ಒಂಥರ. ಆಗಲ್ಲಿ ಬರೀ ಚಕ್ರ ತೋರಿಸಿದ್ರು, ಇಲ್ಲಿ ನೋಡಿ ಕೆಳಗಡೆ, ಇಲ್ಲಿ ನೋಡಿ ಇಲ್ಲಿ ನಕ್ಷತ್ರ ಪುಂಜ ಬಾಬಾಜಿ ಕೇವು ಇಲ್ಲಿ ಕೆಳಗಡೆ ಇಲ್ಲಿ ಆಳವಾಗಿ ಕಾಣಿಸ್ತಾ ಇದೆ. Okay masters.
ಸೊ ಅವ್ರಿಗೆ ಬ್ರಹ್ಮಾಂಡದಲ್ಲಿ ಏನೋ ಡಿಫ್ರೆಂಟ್ ಆಗಿ ನಡೀತಾ ಇದೆ ಅಂತ ಗೊತ್ತಾಯ್ತಂತೆ. ಈ ಗುಹೆಯ ನಿಜವಾದ ಅಸ್ತಿತ್ವ ಏನು ಎಂಬುದು ನನಗೆ ವಾಸ್ತವಿಕವಾಗಿ ಗೊತ್ತಾಯಿತು. ಒಳಗಿನಿಂದ ಅದು ಎಷ್ಟೊಂದು ಅಗಾಧವಾಗಿದೆ ಎಂದು ತಿಳಿಯಿತು. ಈ ಹಿಂದೆ ಕೆಲವು ಜನರು ಗುಹೆಯ ಒಳಗೆ ದಾರಿ ತಪ್ಪಿಸಿಕೊಂಡ ಘಟನೆಗಳು ನಡೆದಿದ್ದವು. ಆದ್ದರಿಂದ ಗುಹೆಯ ಬಹುಭಾಗವನ್ನು ಮುಚ್ಚಿ ಕೇವಲ ಗುಹೆಯ ಪ್ರವೇಶ ಭಾಗವನ್ನು ಮಾತ್ರ ಸಾರ್ವಜನಿಕರಿಗಾಗಿ ತೆರೆದಿದ್ದಾರೆ. ಗುಹೆಯ ಒಳಗೆ ಆಳವಾಗಿ ಹೋಗಲು ಇರುವ ಒಂದು ಉದ್ದನೆಯ ಸುರಂಗ ಮಾರ್ಗವನ್ನು ನಾನು ನೋಡಿದೆ. ಆ ದೃಶ್ಯದಲ್ಲಿ ನಾವು ಕೆಲವು ಅಸ್ಥಿಪಂಜರಗಳು ಇದ್ದುದನ್ನು ನೋಡಿದೆ. ಯೋಗಿಗಳು ಶ್ರೇಷ್ಠವಾದ ಯೋಗ ಸಾಧನೆ ಮಾಡಿ ದೇಹ ತ್ಯಾಗ ಮಾಡಿದ ಸ್ಥಳ ಮತ್ತು ಇವು ಯೋಗಿಗಳ ಅವಶೇಷಗಳು ಎಂದು ನನಗೆ ಕೂಡಲೇ ಗ್ರಹಿಸಿದೆ. ನೋಡಿ ಮಾಸ್ಟರ್ಸ್, ಬಾಬಾಜಿ ಕೇವು ತುಂಬಾ ದೊಡ್ಡದಾಗಿದೆ. ಅಲ್ಲಿ ಹೋದಾಗ ಕೆಲವೊಬ್ರು ಸಾಧಕರು ಅಲ್ಲಿ ಹೋದಾಗ ದಾರಿಯನ್ನು ತಪ್ಪಿಸ್ಕೋತಾ ಇದ್ರು. ಅದಕ್ಕೆ ಅಂದ್ರೆ ಎಲ್ಲ ಗುಹೆಯನ್ನ ಬಂದ್ ಮಾಡಿ ಏನು ಮೇನ್ ಗುಹೆ ಇದೆ ಅದರ ಒಂದು ಭಾಗವನ್ನ ಮಾತ್ರ ಅಲ್ಲಿ ಓಪನ್ ಮಾಡಿದ್ದಾರೆ. ಆಮೇಲೆ ಪಲ್ಲವಿಯವರಿಗೆ ಒಂದು ಉದ್ದನೆ ಸುರಂಗ ಮಾರ್ಗ ಕಾಣಿಸ್ತು. ಆ ಸುರಂಗ ಮಾರ್ಗದಲ್ಲಿ ಅವ್ರು ಹೋಗ್ಬೇಕಾದ್ರೆ ಏನಾಯ್ತಂತೆ, ಕೆಲವು ಅಸ್ಥಿ ಪಂಜರಗಳ ಕಾಣಿಸಿದ್ದು. ಯಾಕಂದ್ರೆ ಕೆಲವರು ಸಾಧಕರು ಒಳಗ್ ಹೋದಾಗ ಅಲ್ಲೇ ಕುತ್ಕೊಂಡು ಅವ್ರು ಸಾಧನೆ ಮಾಡಿ ದೇಹ ತ್ಯಾಗ ಮಾಡಿದ್ದು ಅಂತ ಅವರಿಗೆ ಗೊತ್ತಾಯಿತು ಅಂತ ಹೇಳ್ತಾರೆ. ನಂತರ ನಾನು ಗುಹೆಯಲ್ಲಿ ಒಂದು ಅದ್ಭುತವಾದ ಮಾಯಾ ಜಗತ್ತನ್ನೇ ನೋಡಿದೆ. ಗುಹೆಯ ಸುರಂಗ ಮಾರ್ಗ ತೀರಾ ಕೊನೆಯ ಭಾಗದಲ್ಲಿ ಒಂದು ಪ್ರಕಾಶಮಾನವಾದ ಬೆಳಕಿತ್ತು. ಸುರಂಗದ ಕೇಂದ್ರ ಬಿಂದುವಿನಲ್ಲಿ ಬೆರಗೊಳಿಸುವ ಪ್ರಕಾಶವಿತ್ತು. ಅದು ಗುಹೆಯೊಳಗೆ ಇನ್ನೊಂದು ಹೊಸ ಕವಲು ದಾರಿಗಳನ್ನು ವಿಭಾಗಿಸುತ್ತಿತ್ತು. ಖಚಿತವಾಗಿ ಇದೇ ಕ್ಷೇತ್ರದಲ್ಲಿ ವೈಜ್ಞಾನಿಕ ಪ್ರಯೋಗಶಾಲೆ ಇತ್ತು. ಈ ಪವಿತ್ರವಾದ ಸ್ಥಳವು ಹೊಸ ನಕ್ಷತ್ರ ಪುಂಜಗಳ ರಚನೆ ಮಾಡುವ ಚೈತನ್ಯ ಕಾರ್ಯದ ಕೇಂದ್ರ ಬಿಂದುವಾಗಿತ್ತು. ನೋಡಿ ಮಾಸ್ಟರ್ಸ್, ಇಲ್ಲಿ ಹೆಂಗ ಒಂದು ಅದ್ಭುತವಾದ ಮಾಹಿತಿಯನ್ನ ನಮ್ಗೆ ಪಲ್ಲವಿ ಮಾಸ್ಟರ್ಸ್ ಕೊಟ್ಟಿದ್ದಾರೆ. ಏನಂದ್ರೆ ಆ ಗುಹೆಯ ಸುರಂಗ ಮಾರ್ಗದಲ್ಲಿ ಹೋದಾಗ ಲಾಸ್ಟ್ ಒಂದು ಎಡ್ಜ್ ಅಲ್ಲಿ ಒಂದು ಪ್ರಕಾಶಮಾನವಾದ ಬೆಳಕಿತ್ತು. ಆ ಸುರಂಗದಲ್ಲಿ ಒಂದು ಕೇಂದ್ರ ಬಿಂದುವಾಗಿತ್ತು. ಆ ಪ್ರಕಾಶ ಏನು ಅಲ್ಲ, ಅಲ್ಲಿ ಎರಡು ಭಾಗಗಳಾಗಿ ಕವಲೊಡೆದಿತ್ತು. ಆ ಕ್ಷೇತ್ರ ಬೇರೆ ಏನು ಅಲ್ಲ, ಅಲ್ಲಿ ಏನ್ ನಡೀತಾ ಅಂದ್ರೆ ಒಂದು ವೈಜ್ಞಾನಿಕ ಪ್ರಯೋಗಾಲಯ ಇದೆ ಅಂತ ಹೇಳ್ತಾರೆ ಮಾಸ್ಟರ್ಸ್. ಏನಂದ್ರೆ ಸೈಂಟಿಸ್ಟ್ ಗಳಿಗೆ ಹೇಗೆ ಒಂದು ಪ್ರಯೋಗಾಲಯ ಇದೆ, ಹಾಗೆ ನಮ್ಮ ಆಧ್ಯಾತ್ಮಿಕದಲ್ಲಿಯೂ ಒಂದು ಆಧ್ಯಾತ್ಮಿಕವಾಗಿ ಒಂದು ಸೈಂಟಿಸ್ಟ್ಗಳಿರುವಂತ ಪ್ರಯೋಗಶಾಲೆ ಬಾಬಾಜಿ ಕೇವಲ್ಲಿದೆ. ಅದು ಪವಿತ್ರವಾದ ಸ್ಥಳ, ಹೊಸ ನಕ್ಷತ್ರ ಪುಂಜಗಳ ರಚನೆ ಮಾಡುವ ಚೈತನ್ಯ ಕಾರ್ಯಗಳ ಕೇಂದ್ರ ಬಿಂದುವಾಗಿದೆ. ನೋಡಿ ಮಾಸ್ಟರ್ಸ್, ಅಲ್ಲಿ ಒಂದು ಪ್ರಯೋಗಶಾಲೆ ಇದೆ. ಹೇಗೆ ಸೈಂಟಿಸ್ಟ್ಗಳು ಎಲ್ಲ ಮಾಡ್ತಾರಲ್ಲ, ಆ ತರದೇ ಒಂದು ಪ್ರಯೋಗಶಾಲೆ ಬಾಬಾಜಿ ಅವರ ಕೇವದಲ್ಲಿದೆ ಅಂತ ಪಲ್ಲವಿ ಮಾಸ್ಟರ್ಸ್ಗೆ ಗೊತ್ತಾಯ್ತು. ಚಕ್ರದ ದೃಶ್ಯ, ಚೈತನ್ಯದ ಹರಿವು, ಬಾಬಾಜಿ, ಪತ್ರೀಜಿ ಮತ್ತು ಎಲ್ಲ ದೈವಿಕ ಮಾಸ್ಟರ್ಸ್ಗಳ ಸಂಯೋಜಿತ ಚೈತನ್ಯ ಶಕ್ತಿ ಇವುಗಳ ನಿಜವಾದ ಉದ್ದೇಶ ಒಂದು ಹೊಸ ನಕ್ಷತ್ರ ಪುಂಜವನ್ನು ಈ ಬ್ರಹ್ಮಾಂಡದೊಳಗೆ ಬಿಡುಗಡೆ ಮಾಡಲು ಸಹಾಯ ಮಾಡಲಿಕ್ಕೆ ಎಂದು ನನಗೆ ಅರಿವಾಯಿತು ಅಂತ ಹೇಳ್ತಾರೆ. ಮತ್ತೆ ಅರಿವಾಯಿತು ಅಂತ ಹೇಳ್ತಾರೆ ಮಾಸ್ಟರ್ಸ್. ನೋಡಿ, ಇಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಬಾಬಾಜಿ, ಪತ್ರಿಜಿಯವರು ಹಾಗೂ ಎಲ್ಲ ಬೇರೆ ಬೇರೆ ಮಾಸ್ಟರ್ಸ್ಗಳು ಎಲ್ಲರೂ ಸೇರಿ ಅವರ ಚೈತನ್ಯ ಶಕ್ತಿ ಒಂದಾಗಿ ಅಲ್ಲಿ ಬ್ರಹ್ಮಾಂಡದೊಳಗೆ ಹೊಸ ಎನರ್ಜಿಯನ್ನ, ಹೊಸ ನಕ್ಷತ್ರಗಳನ್ನ ಬಿಡುಗಡೆ ಮಾಡಲು ಒಂದು ಪ್ರಯೋಗಶಾಲೆಯಾಗಿದೆ, ಒಂದು ನಕ್ಷತ್ರ ಪುಂಜವಾಗಿದೆ ಅದು ಅಂತ ಹೇಳ್ತಾರೆ. ಈ ನಕ್ಷತ್ರ ಪುಂಜದ ರಚನೆಯಲ್ಲಿ ನಮ್ಮ ಸಮೂಹವು ಮತ್ತು ಇತರ ಆತ್ಮಗಳ ಸಮೂಹಗಳು ಭಾಗಿಯಾಗಿದ್ದವು. ದೆಹಲಿ ಮಾಸ್ಟರ್ಸ್ಗಳ ಜೊತೆಗೆ ಈ ವಿಶೇಷ ಪ್ರವಾಸಕ್ಕೆ ಬಂದ ನಿಜವಾದ ಉದ್ದೇಶ ಏನೆಂದು ನನಗೆ ಅರ್ಥವಾಯಿತು. ನಾವು ಸರಪಳಿ ಧ್ಯಾನವನ್ನು ಮುಂದುವರಿಸುತ್ತಿದ್ದಂತೆ ನಮ್ಮ ಸಮೂಹದ ಚೈತನ್ಯವು ಆ ಚಕ್ರದ ಕಡೆಗೆ ಹರಿದು ಹೋಗುತ್ತಿರುವುದನ್ನು ನೋಡಿದೆ. ಚಕ್ರವನ್ನು ಕದಲಿಸುವುದು ಮತ್ತು ಪುಟ್ಟ ಪ್ರಪಂಚವನ್ನು ಕದಲಿಸಿದಂತಿತ್ತು. ನೋಡಿ ಮಾಸ್ಟರ್ಸ್, ಅಲ್ಲಿ ಕುಂತು ಅವರು ಯಾರ್ಯಾರು ಅಲ್ಲಿ ಪ್ರವಾಸಕ್ಕೆ ಹೋಗಿದ್ರು ಅವ್ರು ಕುಂತು ಅಲ್ಲಿ ಧ್ಯಾನವನ್ನು ಸರಪಳಿ ರೂಪದಲ್ಲಿ ಧ್ಯಾನವನ್ನ ಮಾಡ್ತಾ ಇದ್ರು. ಆವಾಗ ಅವರ ಚೈತನ್ಯ ಆ ಯಾವ್ದು ಚಕ್ರ ಇತ್ತು ಅದಕ್ಕೆ ಕನೆಕ್ಟ್ ಆಗ್ತಾ ಇತ್ತು. ಆ ಚಕ್ರಕ್ಕೆ ನಾವು ಕನೆಕ್ಟ್ ಆಗಿ ಆ ಕಡೆ ನಾವೆಲ್ಲ ಹರಿದು ಹೋಗ್ತಾ ಇರೋದು ನನಗೆ ಕಾಣಿಸ್ತು ಅಂತ ಪಲ್ಲವಿ ಮಾಸ್ಟರ್ ಹೇಳ್ತಾರೆ. ಮಾಸ್ಟರ್ಸ್, ಜೀವನದಲ್ಲಿ ಯಾವುದೋ ಕಾರಣವಿಲ್ಲದೆ ಘಟಿಸುವುದಿಲ್ಲ. ಅದನ್ನು ಕಂಡುಕೊಳ್ಳುವ ಅಪೇಕ್ಷೆಯು ನಮಗಿರಬೇಕು. ಪ್ರತಿ ಬಾರಿಯೂ ಹಿಮಾಲಯದಲ್ಲಿರುವ ದೈವಿಕವಾದ ಬಾಬಾಜಿ ಗುಹೆಗೆ ಭೇಟಿ ನೀಡಿದಾಗ ನನಗೆ ತುಂಬಾ ಸಂತೋಷವಾಗುತ್ತದೆ. ಬಾಬಾಜಿಯವರ ಜ್ಞಾನವನ್ನು ಅನುಭವಿಸುವುದು ನನಗೆ ತೃಪ್ತಿಯನ್ನು ನೀಡುತ್ತದೆ. ಸುಂದರವಾದ ಚೈತನ್ಯವು ಆ ಕ್ಷೇತ್ರಕ್ಕೆ ಹಸಿರು ರತ್ನ ಗಂಬಳಿ ಹಾಸಿದಂತಿದೆ. ನೋಡಿ ಮಾಸ್ಟರ್, ಜೀವನದಲ್ಲಿ ಯಾವುದೋ ಒಂದು ಕಾರಣ ಇಲ್ಲ, ನಮ್ಗೆ ಗೊತ್ತು ಯಾವ್ದೋ ಒಂದು ಘಟನೆ ನಡಿಬೇಕಾದ್ರೆ ಅದಕ್ಕೆ ಕಾರಣ ಇದ್ದೇ ಇರುತ್ತೆ. ಹಾಗೆ ಯಾವುದು ನಡೆಯೋದಿಲ್ಲ. ಹಾಗೆ ನಾನು ಪ್ರತಿ ಸಾರಿ ಬಾಬಾಜಿ ಕೇವಿಗೆ ಹೋದಾಗ ನನಗೆ ತುಂಬಾ ತೃಪ್ತಿಯನ್ನ ನೀಡುತ್ತೆ ಅಂತ ಹೇಳ್ತಾರೆ. 2011ನೇ ವರ್ಷದಲ್ಲಿ ನನಗಾದ ಒಂದು ಅದ್ಭುತ ಅನುಭವವನ್ನು ಹಂಚಿಕೊಳ್ಳುತ್ತೇನೆ. ಎಲ್ಲರೂ ಗುಹೆಯ ಒಳಗೆ ಧ್ಯಾನ ಮಾಡುತ್ತಿದ್ದರು. ನಾನು ಗುಹೆಯ ಹೊರಗೆ ಕುಳಿತು ಧ್ಯಾನ ಮಾಡಬೇಕು ಎಂದು ನಿರ್ಧಾರ ಮಾಡಿದೆ. ನಾನು ಧ್ಯಾನಕ್ಕೆ ಕುಳಿತುಕೊಂಡ ಕೆಲವೇ ಕ್ಷಣಗಳಲ್ಲಿ ಆಳವಾದ ಧ್ಯಾನದ ಸ್ಥಿತಿಗೆ ತಲುಪಿದೆ. ಏಕೆಂದರೆ ಚೈತನ್ಯ ಶಕ್ತಿಗಳು ದೈವಿಕವಾಗಿದ್ದವು ಮತ್ತು ವಿದ್ಯುತ್ ಪ್ರವಾಹದಂತೆ ಹರಿಯುತ್ತಿದ್ದವು. ವಾತಾವರಣದಲ್ಲಿ ಏನೋ ಮಾರ್ಪಾಡು ಉಂಟಾಯಿತು ಮತ್ತು ಆಕಾಶವು ಮೇಘವರ್ಣಕ್ಕೆ ತಿರುಗಿತು. ಆಕಾಶದಲ್ಲಿ ಒಂದು ಮಹಾದ್ವಾರ ರೂಪುಗೊಳ್ಳುವುದನ್ನು ನೋಡಿದೆ ಮತ್ತು ಅದರ ಮುಖಾಂತರ ದಿವ್ಯ ಆತ್ಮಗಳ ಸಮೂಹವು ಹೊರಬರುತ್ತಿದ್ದನ್ನು ಕಂಡೆ. ಅಂದಾಜು 15 ಜನ ನನ್ನೆದುರು ಬಂದಿಳಿದರು. ನೋಡಿ, ಅವ್ರು ಒಂದ್ಸರಿ ಬಾಬಾಜಿ ಕೇವ್ ಹೋದಾಗ ಅವ್ರಿಗೆ ನೀನು ಕೇವ್ ಒಳಗಡೆ ಬೇಡ, ಹೊರಗಡೆ ಕುತ್ಕೊಂಡು ಧ್ಯಾನ ಮಾಡು ಅಂತ ಅವ್ರಿಗೆ ಹೇಳಿದಂಗಾಯ್ತು. ಅದಕ್ಕೆ ಅವ್ರು ಹೊರಗೆ ಬಂದು ಕುತ್ಕೊಂಡ್ರು. ಆಕಾಶದಲ್ಲಿ ಒಂದು ಏನೋ ವಿಚಿತ್ರವಾದ ಒಂದು ಸಮೂಹ ಏರ್ಪಡ್ತು, ಒಂದು ದೈವಿಕ ಚೈತನ್ಯಗಳು ಸ್ಟಾರ್ಟ್ ಆದ್ವು, ಒಂದು ವಿದ್ಯುತ್ ಪ್ರವಾಹದಂತೆ ಹರಿಯಕ್ ಸ್ಟಾರ್ಟ್ ಆಯ್ತು. ಆಗ ಆಕಾಶದಲ್ಲಿ ಅಮೋಘ ವರ್ಣಕ್ಕೆ ತಿರುಗಿತು. ಅಲ್ಲಿ ಒಂದು ದ್ವಾರ ಉಂಟಾಯಿತು. ಆ ದ್ವಾರದ ಮೂಲಕ 15 ದಿವ್ಯ ಮಾಸ್ಟರ್ಸ್ಗಳು, ಅಂದ್ರೆ 15 ದಿವ್ಯ ಚೈತನ್ಯಗಳು ಇಳಿದು ಬಂದು ನನ್ನ ಮುಂದೆ ನಿಂತ್ಕೊಂಡ್ರು ಅಂತ ಹೇಳ್ತಾರೆ ಮಾಸ್ಟರ್ಸ್. ಅವರನ್ನು ನೋಡಿ ನಾನು ಆಘಾತಗೊಂಡೆ, ಆಶ್ಚರ್ಯಗೊಂಡೆ, ನಿಶ್ಚಿತಳಾದೆ. ನನ್ನ ಯೋಜನೆಗಳೇ ನಿಂತು ಹೋದಂತಾಯಿತು. ಅವರ ಚೈತನ್ಯಗಳು ದೈವಿಕವಾಗಿತ್ತು ಮತ್ತು ಅತೀವ ಆನಂದದಾಯಕವಾಗಿತ್ತು. ನನ್ನ ಆತ್ಮದಿಂದ ಪ್ರೀತಿಯು ಅವರೆಡೆ ಉಕ್ಕಿ ಹರಿಯಲಾರಂಭಿಸಿತು. ಆ ಸಮೂಹವನ್ನು ನೋಡಿ ನಾನು ವಿಸ್ಮಯಗೊಂಡೆ ಅಂತ ಹೇಳ್ತಾರೆ. ಅವರಿಗಾದ ಅನುಭವವನ್ನು ಹೇಳ್ತಿದ್ದಾರೆ. ಆ ದೈವಿಕ 15 ಜನ ಮಾಸ್ಟರ್ಸ್ ಅನ್ನ ನೋಡಿದಾಗ ನನಗೆ ತುಂಬಾ ಖುಷಿ ಆಯ್ತು. ಮೊದ್ಲಿಗೆ ಆಘಾತ ಆಯ್ತು, ಆಶ್ಚರ್ಯ ಆಯ್ತು. ಆದ್ರೆ ನನ್ನ ಆತ್ಮ ಅವರೆಡೆ ಒಂದು ಪ್ರೀತಿಯ ನನ್ನ ಪ್ರೀತಿಯು ಅವರೆಡೆ ಹರಿಯಲಾರಂಭಿಸಿತು. ಅಂದ್ರೆ ಪ್ರೀತಿಯ ವೈಬ್ರೇಷನ್ ಅವ್ರಿಗೆ ಸ್ಟಾರ್ಟ್ ಆಯ್ತು ಅಂತ ಹೇಳ್ತಾರೆ. ಆ ಸಮೂಹದಲ್ಲಿನ ಒಬ್ಬ ಮನುಷ್ಯ ನನಗೆ ಎದುರು ಬದರಾಗಿ ಬಂದು ನಿಂತುಕೊಂಡರು. ಅವರ ಕೈಯಲ್ಲಿ ಒಂದು ವಸ್ತುವನ್ನು ಹಿಡಿದುಕೊಂಡಿದ್ದರು. ಅದು ನಿಧಿಯ ಪೆಟ್ಟಿಗೆ ಇದ್ದ ಹಾಗೆ ಇತ್ತು. ಬಹುಶಃ ಅವರು ಆ ಗುಂಪಿನ ಮುಖ್ಯಸ್ಥರಾಗಿದ್ದರು. ಅವರು ನನ್ನೆದುರು ನಿಂತು ಮುಗುಳ್ನಗುತ್ತಾ ಪೆಟ್ಟಿಗೆಯನ್ನು ಕೈಗೆ ಕೊಟ್ಟರು. ಅಂದ್ರೆ ಆ 15 ಜನ ಏನು ದೈವಿಕ ಮನುಷ್ಯರು ಬಂದಿದ್ರು, ಅವರು ಬಂದು ಏನ್ ಮಾಡಿದ್ರು ಅಂದ್ರೆ ಪಲ್ಲವಿಯವರ ಮುಂದೆ ನಿಂತು, ಅದರಲ್ಲಿ ಒಬ್ರು ಬಂದು ಮುಂದೆ ನಿಂತ್ರಂತೆ. ಮುಂದೆ ನಿಂತು ಅವರ ಕೈಯಲ್ಲಿ ಒಂದು ಪೆಟ್ಟಿಗೆ ಇತ್ತು, ಒಂದು ನಿಧಿಯ ಪೆಟ್ಟಿಗೆ ಇರುತ್ತಲ್ಲ, ಆ ಪೆಟ್ಟಿಗೆ ಇತ್ತು. ಅಂತ ಪೆಟ್ಟಿಗೆಯನ್ನ ನನ್ನ ಕೈಯಲ್ಲಿ ಕೊಟ್ರು ಅಂತ ಹೇಳ್ತಾರೆ ಮಾಸ್ಟರ್ಸ್. ಅವರು ನನಗೆ ಮೆಲು ಧ್ವನಿಯಲ್ಲಿ ಹೇಳಿದರು, ನಾನು ನಿನಗೆ ಈ ಐಶ್ವರ್ಯದ ಪೆಟ್ಟಿಗೆಯನ್ನು ಕೊಡುತ್ತಿದ್ದೇನೆ. ಇದರಲ್ಲಿ 10 ಉಡುಗೊರೆಗಳಿವೆ. ನೀನು ಅವುಗಳನ್ನು ಅದಕ್ಕೆ ಯೋಗ್ಯರಾದ 10 ಜನರಿಗೆ ಕೊಡಬೇಕು. ಅಲ್ಲಿಯವರೆಗೆ ಈ ಪೆಟ್ಟಿಗೆಯನ್ನು ನೀನೇ ರಕ್ಷಿಸು ಅಂತ ಹೇಳ್ತಾರೆ. ಅಂದ್ರೆ ಅವ್ರಿಗೆ ಒಂದು ಪೆಟ್ಟಿಗೆಯನ್ನು ಕೊಟ್ಟು ಅದರಲ್ಲಿ 10 ಉಡುಗೊರೆಗಳಿವೆ, ಆ ಉಡುಗೊರೆಯನ್ನ ನಿನ್ನ ಕೈಯಲ್ಲಿ ಕೊಟ್ಟಿರ್ತೀವಿ, ಇದನ್ನ ನೀನ್ ರಕ್ಷಿಸ್ಕೊಂಡಿಟ್ಕೋ. ಈ 10 ಉಡುಗೊರೆಯನ್ನ 10 ಯೋಗ್ಯರಾದವರಿಗೆ ನೀನು ಕೊಡು, ಅಲ್ಲಿವರೆಗೂ ನೀನು ಇದನ್ನ ರಕ್ಷಿಸು ಅಂತ ಅವ್ರ ಕೈಯಲ್ಲಿ ಕೊಡ್ತಾರೆ. ಮನುಜನ ಸಹಜ ಸ್ವಭಾವದಿಂದ ಅವರಿಗೆ ಅನಿವಾರ್ಯವಾದ ಪ್ರಶ್ನೆಯನ್ನು ಕೇಳಿದೆ.
ಆ ಜನರು ಯಾರು ಅಂತ ನಾನು ಹೇಗೆ ಗುರುತಿಸಲಿ ಅಲ್ವಾ? ನೀನು 10 ಜನಕ್ಕೆ ಕೊಡಂದಾಗ ಪಲ್ಲವಿ ಅವರಿಗೆ ಒಂದು ಕ್ವಶನ್ ಬಂತು, ನಾನು ಅವರನ್ನ ಹೇಗೆ ಗುರುತಿಸಲಿ ಅಂತ. ಅವರನ್ನು ಭೇಟಿಯಾದಾಗ ನಿನಗೇ ತಿಳಿಯುತ್ತದೆ ಎಂದು ಅವರು ತುಂಬಾ ಆತ್ಮವಿಶ್ವಾಸದಿಂದ ಹೇಳಿದ್ರು. ಅಂದ್ರೆ ಆ ದೈವಿ ಶಕ್ತಿ ಹೇಳುತ್ತೆ, ನೀನು ಅವರನ್ನ ಭೇಟಿಯಾದಾಗ ನಿನಗೆ ಗೊತ್ತಾಗತ್ತೆ, ನಿನಗೆ ಅಲ್ಲಿ ತಿಳಿದು ನೀನೇ ಅವರಿಗೆ ಕೊಡ್ತೀಯಾ ಅಂತ ಹೇಳ್ತಾರೆ ಮಾಸ್ಟರ್ಸ್. ಅಲ್ಲಿ ಒಂದು ಪಿಕ್ಚರ್ ಇದೆ ಮಾಸ್ಟರ್ಸ್, ಇದನ್ನ ನೋಡಿ. ಇಲ್ಲಿ ಪಲ್ಲವಿ ಮಾಸ್ಟರ್ಸು ಇಲ್ಲಿ ಕೆಳಗಡೆ ಧ್ಯಾನಕ್ಕೆ ಕುತ್ಕೊಂಡಿದ್ದಾರೆ. ಆ ದೈವಿ ಮನುಷ್ಯರು ಬಂದು ಅವರಿಗೆ ಈ ತರ ಕೊಟ್ಟಿರೋದು ಇಲ್ಲಿ ಕಾಣಿಸತ್ತೆ ನೋಡಿ ಮಾಸ್ಟರ್ಸ್. ಇದು ಒಂದು ಚಿತ್ರ ಇದೆ. ಈ ತರ ಆಯ್ತು, ಅವರನ್ನ ಭೇಟಿಯಾದಾಗ ನಿನಗೆ ಗೊತ್ತಾಗತ್ತೆ ಅಂತ ಹೇಳಿದ್ರು. ಆ ಪೆಟ್ಟಿಗೆಯನ್ನು ನನ್ನ ಕೈಯಲ್ಲಿ ಕೊಟ್ಟ ನಂತರ ಅವರಿಗೆ ಅದೇ ಮಹಾದ್ವಾರದ ಮುಖಾಂತರ ಮರಳಿ ಅದೃಶ್ಯರಾದರು. ನಂತರ ಬಾಬಾಜಿಯವರು ಸಿರಿಯನ್ ಅಸ್ತಿತ್ವದ ದೃಶ್ಯವನ್ನು ನೋಡಿದಾಗ ನನಗೆ ಅರ್ಥವಾಯಿತು, ಆ ಮನುಷ್ಯರು ಬೇರೆ ಯಾರೂ ಅಲ್ಲ, ಅವರು ಸ್ವತಃ ಸಫೋನ್ ಎಂದು. ಈ ಅದ್ಭುತವಾದ ದೈವಿ ಆಟವನ್ನು ಕಂಡು ಬೆರಗಾದೆ. ಘಟನೆಗಳು ಅಲ್ಪ ಸ್ವಲ್ಪವಾಗಿ ಹೀಗೆ ಘಟಿಸುತ್ತವೆ ಮತ್ತು ಅವುಗಳು ಒಟ್ಟು ಜೋಡಣೆ ಮಾಡಿದಾಗ ಅವು ಹೇಗೆ ನಿಜವಾದ ಅರ್ಥವನ್ನು ಕೊಡುತ್ತವೆ ಎಂದು ಆಶ್ಚರ್ಯಗೊಂಡೆ ಅಂತ ಹೇಳ್ತಾರೆ ಮಾಸ್ಟರ್ಸ್. ನೋಡಿ, ಅವಾಗ ಅವರಿಗೆ ಗೊತ್ತಾಯಿತು ಆ ಪೆಟ್ಟಿಗೆಯನ್ನು ಕೊಟ್ಟವ್ರು ಬೇರೆ ಯಾರು ಎಲ್ಲ ಸೀರಿಯನ್ ದೊಡೆ ಸಫೋನ್ ಆಗಿದ್ರು ಅಂತ. ಅವಾಗ ಅವರಿಗೆ ಏನಂದ್ರೆ, ಯಾವಾಗ ಅವರು ಬಾಬಾಜಿಯವರು ಅವರಿಗೆ ಸಿರಿಯನ್ ಸ್ಟಾರ್ ಬಗ್ಗೆ ತೋರಿಸಿದ್ರು, ಅವಾಗ ಅವರಿಗೆ ಗೊತ್ತಾಯಿತು ಇವು ಬೇರೆ ಯಾರಲ್ಲ, ನನ್ನ ಕೈಯಲ್ಲಿ ಆ ಪೆಟ್ಟಿಗೆಯನ್ನು ಕೊಟ್ಟವರು ಸಫೋನ್ ಆಗಿದ್ರು ಅಂತ ಅವ್ರಿಗೆ ಗೊತ್ತಾಗತ್ತೆ. ಆಮೇಲೆ ಯಾವ್ದೋ ಒಂದು ಘಟನೆ ನಡೆದಾಗ ನಮ್ಗೆ ಕೆಲವೊಂದ್ಸರಿ ಅಲ್ಪ ಸ್ವಲ್ಪನೇ ಗೊತ್ತಾಗತ್ತೆ. ಅದು ಘಟನೆ ನಡೆದಾಗ ಓ ಅದಕ್ಕೆ ಇದು ಹೌದಲ್ಪ, ಇದು ಲಿಂಕ್ ಅಲ್ಲಪ್ಪ ಅಂತ ನಾವೆಲ್ಲರೂ ಅದನ್ನ ಲಿಂಕ್ ಮಾಡ್ತೀವಿ ಮಾಸ್ಟರ್ಸ್ ಅಲ್ವಾ. ಓ ಈ ಘಟನೆ ಇದಕ್ಕೆ ನಡೆದಿತ್ತು, ಇದು ಹೀಗೆ ಹೀಗೆ ಅಂತ ನಮ್ಗೆ ಅವಾಗ ಒಂದು ಕ್ಲಾರಿಟಿ ಸಿಗತ್ತಲ್ವಾ. ಅದನ್ನೇ ಅವರು ಪಲ್ಲವಿ ಮಾಸ್ಟರ್ ಹೇಳಿದ್ದಾರೆ. ಪಲ್ಲವಿ: ಬಾಬಾಜಿ, ದಯವಿಟ್ಟು ನಿಮ್ಮ ಗುಹೆಯೊಳಗೆ ಸಂಭವಿಸುತ್ತಿರುವ ಚೈತನ್ಯದ ಕಾರ್ಯವನ್ನು ವಿವರಿಸಿ ಹೇಳುತ್ತೀರಾ ಅಂತ ಪಲ್ಲವಿ ಮಾಸ್ಟರ್ಸ್ ಬಾಬಾಜಿ ಅವ್ರನ್ನ ಕೇಳಿದ್ದಾರೆ. ನಿಮ್ಮ ಗುಹೆಯಲ್ಲಿ ಏನ್ ಕಾರ್ಯ ನಡೀತಿದೆ ಅಂತ ಸ್ವಲ್ಪ ಪ್ಲೀಸ್ ನಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀರಾ ಅಂತ ಕೇಳಿದ್ದಾರೆ. ಬಾಬಾಜಿ ಹೇಳಿದ್ದಾರೆ ನೋಡಿ ಮಾಸ್ಟರ್ಸ್, ಬಾಬಾಜಿ ಗುಹೆಯಲ್ಲಿ ಏನು ನಡೆಯುತ್ತೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದಾರೆ. ಈ ಪ್ರದೇಶವು ಒಂದು ಬಾಹ್ಯಾಕಾಶ ನಿಲ್ದಾಣ. ಇಲ್ಲಿ ಅನ್ಯಲೋಕದ ಜೀವಿಗಳು ಭೂಮಿಯ ಕಕ್ಷೆಯ ಮೇಲೆ ಸುರಕ್ಷಿತವಾಗಿ ತಲುಪಬಹುದು. ನನ್ನ ಉಪಸ್ಥಿತಿಯಲ್ಲಿ ಅನೇಕ ಜನ ಯೋಗಿಗಳು ಸಾಧನೆ ಮಾಡಿ ಆತ್ಮಜ್ಞಾನವನ್ನು ಪಡೆದಿದ್ದಾರೆ. ಈ ಸ್ಥಳದಲ್ಲಿ 5,000ಕ್ಕೂ ಮೇಲ್ಪಟ್ಟ ಸಂಖ್ಯೆಯಲ್ಲಿ ಯೋಗಿಗಳು ಹಲವಾರು ವರ್ಷಗಳಿಂದ ನಿರಂತರವಾಗಿ ತಪಸ್ಸನ್ನು ಮಾಡಿ 20ನೆಯ ಶತಮಾನದ ಪ್ರಾರಂಭದಲ್ಲಿ ಕೆಲವು ಸ್ಥಳೀಯರು ಹೆದರಿಕೆಯಿಂದ ನನ್ನ ಗುಹೆಯ ಗರ್ಭಸ್ಥಾನವನ್ನು ಪ್ರವೇಶವನ್ನು ನಿಷೇಧಿಸಿದ್ದಾರೆ ಅಂತ ಹೇಳ್ತಾರೆ ನೋಡಿ ಮಾಸ್ಟರ್ಸ್. ನೋಡಿ, ಅಂದ್ರೆ ಬಾಬಾಜಿ ಕೇವಲ್ಲಿ ಬೇರೆ ಅನ್ಯ ಜೀವಿಗಳು ಬಂದು ಒಂದು ಇಲ್ಲಿ ಲ್ಯಾಂಡ್ ಆಗಕ್ಕೆ ಒಂದು ಸ್ಥಳ ಬೇಕಲ್ವಾ ಮಾಸ್ಟರ್ಸ್? ಅನ್ಯ ಜೀವಿಗಳು ಯಾರೇ ಬಂದ್ರು ಇದು ಬಾಬಾಜಿಯವರ ಕಕ್ಷೆ ಅಂತ ಹೇಳ್ತಾರೆ. ಈಗ ಹೆಲಿಪ್ಯಾಡ್ ಇದ್ದಾಗ್ಲೇ ತಾನೇ ಅಲ್ಲಿ ಹೆಲಿಕಾಪ್ಟರ್ ಬಂದು ಲ್ಯಾಂಡ್ ಆಗತ್ತೆ. ಹಾಗೆ ಅನ್ಯ ಜೀವಿಗಳು ಯಾರು ಬಂದ್ರು ನನ್ನ ಈ ಕಕ್ಷೆಯಿಂದಲೇ ಬರ್ಬೇಕು, ನನ್ನ ಉಪಸ್ಥಿತಿಯಲ್ಲೇ ಬರ್ತಾರೆ. ಹೀಗೆ 5,000ಕ್ಕೆ ಹೆಚ್ಚು ಮೇಲ್ಪಟ್ಟು ಯೋಗಿಗಳು ಇಲ್ಲಿ ತಪಸ್ಸನ್ನು ಮಾಡ್ತಾ ಇದ್ದಾರೆ, ನಿರಂತರವಾಗಿ ತಪಸ್ ಮಾಡ್ತಾರೆ. ಅಲ್ಲಿ ನಡೆದ ಕೆಲವೊಂದು ಘಟನೆಗಳು ಅಸ್ವಾಭಾವಿಕ ಅಂತ ಹೇಳಿ ಕೆಲವು ಜನರು, ಅಲ್ಲಿ ಸ್ಥಳೀಯ ಜನರು ಭಯಗೊಂಡಿದ್ದಕ್ಕೆ ಇಲ್ಲಿಯ ನನ್ನ ಗುಹೆಯ ಗರ್ಭಸ್ಥಾನಕ್ಕೆ ಪ್ರವೇಶವನ್ನು ನಿಷೇಧಿಸಿದ್ದಾರೆ. ಅಲ್ಲಿ ನಡೀತಾ ಇರೋ ಆಕ್ಟಿವಿಟಿಗೆ ಭಯಗೊಂಡು ಅಲ್ಲಿ ಸ್ಥಳೀಯ ಜನರು ಬಾಬಾಜಿಯ ಮೇನ್ ಗರ್ಭ ಗುಹೆ ಏನಿದೆಯಲ್ಲ ಅದಕ್ಕೆ ನಿಷೇಧ ಹಾಕಿದ್ದಾರೆ ಅಂತ ಬಾಬಾಜಿ ಹೇಳಿದ್ದಾರೆ. ದೃಶ್ಯ, ಇನ್ನೊಂದು ದೃಶ್ಯ ಹೇಳ್ತಾ ಇದ್ದಾರೆ. ಇನ್ನೊಂದು ಭಾಗದಲ್ಲಿ ತರಬೇತಿ ಅನ್ನೋ ಶೀರ್ಷಿಕೆಯಲ್ಲಿ ನಾವು ನೋಡೋಣ ಮಾಸ್ಟರ್ಸ್. ಬಾಬಾಜಿ ಹೇಳ್ತಾ ಇದ್ದಾರೆ, ದೀರ್ಘವಾದ ಧ್ಯಾನದ ಸ್ಥಿತಿಯಲ್ಲಿ ಇದ್ದರೂ ಅವರು ಮುಂದೆ ಅದೆಷ್ಟೋ ಆತ್ಮಗಳು ಧ್ಯಾನದಲ್ಲಿ ಕುಳಿತಿವೆ. ಬಾಬಾಜಿಯವರು ನಿಧಾನವಾಗಿ ತಮ್ಮ ಅತೇಂದ್ರಿಯ ಧ್ಯಾನದಿಂದ ಹೊರಬಂದು ತಮ್ಮೆದುರಿಗೆ ಕುಳಿತಿರುವ ಜೀವಿಗಳತ್ತ ನೋಡಿದರು. ಅವರು ತಮ್ಮ ಸ್ಥಾನದಿಂದ ಮೇಲೆದ್ದು ಎಲ್ಲರೂ ಸುತ್ತಲೂ ಓಡಾಡಿದಂತೆ ಎಲ್ಲರಿಗೂ ನಿಧಾನವಾಗಿ ಕಣ್ಣುಗಳನ್ನು ತೆರೆದರು ಅಂತ ಹೇಳ್ತಾರೆ ನೋಡಿ ಮಾಸ್ಟರ್ಸ್. ಯಾವಾಗ ಅಲ್ಲಿ ಎಲ್ಲರೂ ದೀರ್ಘವಾದ ಧ್ಯಾನದ ಸ್ಥಿತಿಯಲ್ಲಿದ್ರು, ಅಲ್ಲಿ ಎಷ್ಟೋ ಆತ್ಮಗಳು ಧ್ಯಾನಕ್ಕೆ ಕುಳಿತುಕೊಂಡು ಬಾಬಾಜಿಯವರು ನಿಧಾನವಾಗಿ ಅವರ ಅತೇಂದ್ರಿಯ ಧ್ಯಾನದಿಂದ ಹೊರಬಂದಾಗ ಅಲ್ಲಿ ಕುಳಿತಿರುವವರಿಗೆ ಎಲ್ಲರೂ ಮೇಲೆದ್ದು ಅವರ ಸುತ್ತಮುತ್ತಲು ಓಡಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಎಲ್ಲರೂ ನಿಧಾನವಾಗಿ ಕಣ್ಣನ್ನು ತೆರೆದ್ವಿ ಅಂತ ಹೇಳ್ತಾ ಇದ್ದಾರೆ. ಅನಂತದಾಚೆಗೆ ಇರುವ ವಿಷಯಗಳನ್ನು ಅರಿಯಲು ಮತ್ತು ಅರ್ಥೈಸಿಕೊಳ್ಳಲು ನಾವು ಭೌತಿಕ ಶರೀರದೊಡನೆ ಈ ಭೂಮಿಗೆ ಇಳಿದು ಬರುತ್ತೇವೆ. ಆದರೆ ಅವುಗಳನ್ನು ಆಳವಾದ ಅರ್ಥದಲ್ಲಿ ನೋಡುವ ವಿಶ್ವಾಸವನ್ನು, ನಂಬಿಕೆಯನ್ನು ಪ್ರತಿಯೊಬ್ಬರೂ ಹೊಂದಿರಬೇಕು. ನಮ್ಮ ಆಲೋಚನೆಗಳು ಮತ್ತು ನಮಗಾಗುವ ಅನುಭವಗಳ ಬಗ್ಗೆ ಭಯ ಬೇಡ ಅಂತ ನೋಡಿ. ನಾವೆಲ್ಲರೂ ಇಲ್ಲಿ ಭೂಮಿಗೆ ಏನಂದ್ರೆ ಭೌತಿಕ ಶರೀರದ ಜೊತೆ ಬರ್ತೀವಿ, ಆದ್ರೆ ಅದರ ಬಗ್ಗೆ ಆಳವಾಗಿ ನಾವು ಅರ್ಥ ಮಾಡ್ಕೋತೀವಿ ಅನ್ನೋ ವಿಶ್ವಾಸ, ನಂಬಿಕೆ ನಮಗೆಲ್ಲರಲ್ಲೂ ಇರ್ಬೇಕು ಅಂತ ಹೇಳ್ತಾರೆ. ನಮಗ್ ಏನೋ ಅನುಭವ ಆದ್ರೂ ಅದ್ರ ಬಗ್ಗೆ ಭಯ ಬೇಡ ಅಂತ ಹೇಳ್ತಾ ಇದ್ದಾರೆ ಮಾಸ್ಟರ್ಸ್. ನಂಬಿಕೆಯು ಈ ತುದಿಯಿಂದ ಆ ತುದಿಗೆ ಸಂಚರಿಸುವುದಿಲ್ಲ. ಕಣ್ಣು ಮುಚ್ಚಿದಾಗಲೇ ಆಗುವ ಚಿಕ್ಕ ಮಗುವಿನಂತೆ ಅದು ನಿಮ್ಮೊಳಗಡೆ ಇರುತ್ತದೆ ಎಂಬುದನ್ನು ನೀವು ನೆನಪಿನಲ್ಲಿಟ್ಕೊಳ್ಳಬೇಕು. ನೋಡಿ ಮಾಸ್ಟರ್ಸ್, ನಾವು ಕಣ್ಣು ಮುಚ್ಕೊಂಡು ಕುತ್ಕೊಳ್ಳೋದು ಯಾಕೆ ಧ್ಯಾನಕ್ಕೆ ಅಂದ್ರೆ, ನಾವು ಚಿಕ್ಕ ಮಗುವಿನಂತೆ ನಮ್ಮೊಳಗೆ ಕಣ್ಣು ಮುಚ್ಚಾಲೆ ಆಟ ಇದ್ದಂಗೆ ಅಂತ ಹೇಳ್ತಾರೆ ಬಾಬಾಜಿಯವರು. ಕಣ್ಣು ಮುಚ್ಚಾಲೆ ಹೇಗೆ ಒಂದು ಮಗು ಆಟ ಆಡುತ್ತಲ್ಲ ಆ ತರ ಇರುತ್ತೆ ಅಂತ ಹೇಳ್ತಾರೆ. ನೀವು ಸಾಧನೆಯನ್ನು ಮಾಡಿದರೆ ಈ ಮಗುವಿಗೆ ಬೆಳೆಯಲು ತರಬೇತಿ ಕೊಡುತ್ತೀರಾ ಮತ್ತು ನಿಮ್ಮ ಜ್ಞಾನ ಪಕ್ವವಾಗಂತೆ ಈ ಮಗುವನ್ನು ನಿಮ್ಮ ಭಕ್ತಿ ಮತ್ತು ಶ್ರದ್ಧೆಯಿಂದ ಪೋಷಿಸುತ್ತೀರಾ. ನೋಡಿ ಮಾಸ್ಟರ್ ನಮ್ ಬಗ್ಗೆನೇ ಹೇಳಿದ್ದಾರೆ ಇಲ್ಲಿ ಮಾಸ್ಟರ್ ಬಾಬಾಜಿಯವರು. ಏನಂದ್ರೆ, ನಾವು ಹೇಗೆ ಸಾಧನೆಯನ್ನ ಕಣ್ಮುಚ್ಕೊಂಡು ನಾವು ಧ್ಯಾನವನ್ನ ಮಾಡ್ತಾ ಮಾಡ್ತಾ ಹೋಗ್ತೀವಿ, ಆವಾಗ ನಮ್ಮ ಸಾಧನೆ ಹೆಚ್ಚಿದಂಗೆ ನಮ್ಮ ಮಗುನು ಕೂಡ ಬೆಳೆಯುತ್ತೆ. ಅಂದ್ರೆ ನಮ್ಮ ಆತ್ಮ ಪ್ರಜ್ಞೆ ಬೆಳೆಯುತ್ತೆ. ಅದು ನಮ್ಮ ಜ್ಞಾನ ಪರಿಪಕ್ವವಾದಾಗ ಆ ಮಗು ಭಕ್ತಿ ಮತ್ತು ಆ ಅಂತ ಮಗುವನ್ನ ನೀವು ಭಕ್ತಿ ಹಾಗೂ ಶ್ರದ್ಧೆಯಿಂದ ಪೋಷಿಸ್ತೀರಾ ಅಂತ ಹೇಳ್ತಾ ಇದ್ದಾರೆ. ನೀವು ಏನನ್ನು ಮಾಡಿದರೂ ಅದರಲ್ಲಿ ನಿಮ್ಮ ನಂಬಿಕೆಯನ್ನು ಬೆಳೆಸಿಕೊಳ್ಳಿ ಮತ್ತು ನಿಮ್ಮ ಪಥದಲ್ಲಿ ನಾನು ನಿಮಗೆ ಸಹಾಯ ಮಾಡುವುದನ್ನು ನೀವು ಕಾಣುವಿರಿ. ಅಂದ್ರೆ ನೀವು ನಿಮ್ಮ ಒಂದು ನಂಬಿಕೆಯನ್ನು ಬೆಳೆಸ್ಕೊಂಡು ನೀವು ಆ ದಾರಿಯಲ್ಲಿ ಹೋದ್ರೆ ನಾನು ನಿಮ್ಗೆ ಸಹಾಯ ಮಾಡ್ತೀನಿ ಅಂತ ಬಾಬಾಜಿ ಹೇಳ್ತಾ ಇದ್ದಾರೆ. ಹೀಗೆ ಹೇಳಿದ ನಂತರ ಅವರು ತಮ್ಮ ಸ್ಥಾನದಲ್ಲಿ ಕುಳಿತುಕೊಂಡರು. ಅವರು ತತ್ವ ಬೋಧನೆಯನ್ನು ಕೇಳುತ್ತಿದ್ದ ಎಲ್ಲ ಆತ್ಮಗಳು ಅವರ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಪಡೆದವು. ಆತ್ಮಗಳು ಅವರ ಆಶೀರ್ವಾದಗಳನ್ನು ಪಡೆಯಲು ಒಬ್ಬರ ನಂತರ ಒಬ್ಬರು ಬರುತ್ತಿದ್ದರು. ಅವರು ಭವಿಷ್ಯವನ್ನು ಕಂಡರು ಮತ್ತು ಆತ್ಮದ ಕಾರ್ಯಕ್ಕೆ ಅವರ ದಾರಿಯನ್ನೂ ಕಂಡರು. ನಾನು ಕಂಡ ದೃಶ್ಯಗಳಲ್ಲಿ ಆತ್ಮಗಳು ಬಾಬಾಜಿಯವರ ಹತ್ತಿರ ಹೋಗುವುದನ್ನು ಕಂಡೆ. ಅವರಲ್ಲಿ ಒಬ್ಬರು ಲಹರಿ ಮಹಾಶಯರು, ಮತ್ತೊಬ್ಬರು ಸ್ವಾಮಿ ಯುಕ್ತೇಶ್ವರಗಿರಿ, ನಂತರ ಪರಮಹಂಸ ಯೋಗಾನಂದರು ಮತ್ತು ಮುಂತಾದವರು ಬಾಬಾಜಿಯವರ ವಾತ್ಸಲ್ಯದಿಂದ ಮುಗುಳ್ನಗುತ್ತಾ ಆಶೀರ್ವಾದ ಪಡೆದರು. ನೀವು ಈ ಭೂಮಿಯ ಮೇಲೆ ಸರಿಯಾದ ಸಮಯದಲ್ಲಿ ಅವತರಿಸಿದಾಗ ನಾನು ನಿಮ್ಮನ್ನೆಲ್ಲ ಭೌತಿಕವಾಗಿ ಕಾಣುವೆ ಅಂತ ಹೇಳ್ತಾರೆ. ನೋಡಿ ಮಾಸ್ಟರ್ಸ್, ಅಲ್ಲಿ ಪಲ್ವಿ ಮಾಸ್ಟರ್ಸ್ ಹೇಳ್ತಾರೆ ನಂಬಿಕೆ ಇಟ್ರಿ. ಹಾಗೆ ನಾವೆಲ್ಲ ಅಲ್ಲಿ ಕೂತಂತ ಆ ದೃಶ್ಯ ಏನ್ ಕಾಣ್ತಾ ಇತ್ತು, ಅಲ್ಲಿ ಆತ್ಮಗಳು ಬಾಬಾಜಿಯವರಿಂದ ತತ್ವ ಬೋಧನೆಯನ್ನು ಪಡ್ಕೊಂಡು ಆ ಎಲ್ಲ ಆತ್ಮಗಳು ಬಾಬಾಜಿಯವರ ಕಾಲ್ ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದ ಪಡಿಸ್ಕೋತಾ ಇದ್ರು. ಒಬ್ರಾದ್ಮೇಲೆ ಒಬ್ರಾದ್ಮೇಲೆ ಹೋಗ್ತಾ ಇದ್ರು. ಅದರಲ್ಲಿ ನಾವೊಂದು ದೃಶ್ಯವನ್ನ ಕಂಡೆ. ಬಾಬಾಜಿಯವರ ದೃಶ್ಯ ಕಂಡೆ. ಆತ್ಮಗಳು ಬಾಬಾಜಿಯವರ ಹತ್ತಿರ ಹೋಗುವುದನ್ನು ಕಂಡೆ. ಅವರಲ್ಲಿ ಪ್ರಮುಖವಾಗಿ ಲಹರಿ ಮಹರ್ಷಿಯರು, ಮತ್ತೊಬ್ರು ಯುಕ್ತೇಶ್ವಗಿರಿ ಮಹಾರಾಜರು ಹಾಗೂ ಯೋಗಾನಂದ ಪರಮಹಂಸರು ಇದ್ರು. ಆವಾಗ ಬಾಬಾಜಿಯವರು ಮುಗುಳ್ನಗುತ್ತಾ ಆಶೀರ್ವಾದ ಪಡೆದರು. ನೀವು ಈ ಭೂಮಿ ಮೇಲೆ ಸರಿಯಾದ ಸಮಯದಲ್ಲಿ ಅವತರಿಸಿದಾಗ ನಾನು ನಿಮ್ಮನ್ನೆಲ್ಲ ಭೌತಿಕವಾಗಿ ಮತ್ತೆ ಭೇಟಿ ಕಾಣುವಿರಿ ಅಂತ ಹೇಳಿದ್ರು ಮಾಸ್ಟರ್ಸ್. ಇಷ್ಟು ಇವತ್ತಿನ ಒಂದು ಏನಂದ್ರೆ ನಾವು ಅಧ್ಯಾಯವನ್ನ ನೋಡಿದ್ವಿ. ಏನಂದ್ರೆ ಗುಹೆಗಳ ಸಾಹಸ ಅನ್ನೋ ಅಧ್ಯಾಯ ಇಲ್ಲಿಗೆ ಮುಗಿಯುತ್ತೆ ಮಾಸ್ಟರ್ಸ್. ನಾವೆಲ್ಲ ಈಗ ಧ್ಯಾನಕ್ಕೆ ಕುಳಿತುಕೊಳ್ಳೋಣ. ಎಲ್ಲರೂ ಧ್ಯಾನದ ಪೊಸಿಷನ್ ಅಲ್ಲಿ ಬಂದ್ಬಿಡಿ ಮಾಸ್ಟರ್ಸ್.